Hindu ಸಂಪ್ರದಾಯದ ಪ್ರಕಾರ ಯುಗಾದಿ ಫಲವನ್ನು ಹೇಳ್ತಾರೆ.
ಸರ್ ಮ್ಯಾಗ ಲೋಗೋ ಮ್ಯಾಗ ಇಟ್ರಿ ಸರ್.
ಯುಗಾದಿಯ ನಂತರ ಮಳೆ, ಬೆಳೆ, ವ್ಯಾಪಾರ, ಅಭಿವೃದ್ಧಿ, ಬದುಕು, ರಾಜಕೀಯ ಅದನ್ನು ಹೇಳುವಂಥದ್ದು.
ಮ್ಯಾಗಿಡ್ದು ಸರ್, ಸ್ವಲ್ಪ ಸೈಡ್ ಸರ್ ರೀ. ನಿಮ್ಮ ಫೇಸೇ ಕಾಣ್ತದೆ.
ಈಗ ಸಂಕ್ರಾಂತಿ ಫಲನೂ ಹೇಳ್ತಾರೆ. ಸಂಕ್ರಾಂತಿ ಫಲ ರಾಜರಿಗೆ, ಮಹಾರಾಜರಿಗೆ, ಇಂಥ ಶ್ರೀಮಂತರಿಗೆ, ವ್ಯಾಪಾರಸ್ಥರಿಗೆ ಬರುವಂಥದ್ದು. ಈಗ ನೀವು ಸಂಕ್ರಾಂತಿ ಇನ್ನೂ ಒಂದು ದಿನ ಇದೆ ಫಲ ಹೇಳೋದು. ಆಮೇಲೆ ಯುಗಾದಿ ಹೇಳೋದು ಇನ್ನೂ ಒಂದೆರಡು ತಿಂಗಳಿದೆ. ಅದರಿಂದ ಅದು ಕಳೀಲೆ ಹೇಳಬಾರ್ದು. ಯಾವುದೇ ಭವಿಷ್ಯನೂ ಅವಧಿ ಇದೆ. ಆದರೆ ಈ ರಾ ಯುಗಾದಿ ಸಂಕ್ರಾಂತಿ ಮೇಲೆ ಮಳೆ ಬರೋ ಲಕ್ಷಣ ಇದೆ, ಮತ್ತೆ ಮಳೆ ಬರೋ ಲಕ್ಷಣ ಇದೆ. ಮುಂದಿನ ಸಂವತ್ಸರ ಹೀಗೆ ಈ ವರ್ಷ ಹೆಂಗಾಯ್ತಲ್ಲ ಹಾಗಾಗೋ ಲಕ್ಷಣ ಇದೆ. ಜಾಗತಿಕ ಸಮಸ್ಯೆ ಹೇಳೋದೇನು ಅಂತಂದರೆ, ಒಲೆ ಹತ್ತಿ ಉರಿದ್ರೆ ನಿಂತ್ಕೋಬೋದು, ದರಿಯೇ ಹತ್ತಿ ಉರಿದ್ರೆ ನಿಲ್ಲಕ್ಕಾಗಲ್ಲ. ಅಂತಹ ಪ್ರಸಂಗ ಜಗತ್ತಿಗೆ ಆವರಿಸ್ತದೆ. ಯಾವುದು ಎರಡು ಸಾವಿರದ ಮೂರರಿಂದ ಒಲೆ ಹತ್ತಿಗೆ ಉರಿದ್ರೆ ನಿಂತ್ಕೋಬೋದು, ಅಡುಗೆ ಮಾಡ್ಕೋಬೋದು. ಆದರೆ ಜಗತ್ತಿಗೆ ಅದು ಇಲ್ಲದ ಕಷ್ಟ ಆಗ್ತದೆ. ಅಂಥ ಒಂದು ಪ್ರಸಂಗ ಇಪ್ಪತ್ತ್ಮೂರರಲ್ಲಿ ಜಾಗತಿಕ ಪ್ರಸಂಗ ಬರೋ ಲಕ್ಷಣ ಇದೆ. ಸಾಧು ಸಂತರಿಗೆ ತೊಂದರೆ ಆಗೋ ಲಕ್ಷಣ ಇದೆ. ಆ ನಂತರ ಒಂದು ಎರಡು ಮೂರು ತಲೆಗಳು ಉರುಳ್ತವೆ, ದೊಡ್ಡ ದೊಡ್ಡ ತಲೆಗಳು ಉರುಳ್ತವೆ. ನಿಮಗೆ ವಿಶೇಷವಾಗಿ ರಾಜಕೀಯ ಭವಿಷ್ಯ ಈ ರಾಜ್ಯದ್ದು ಇನ್ನೂ ಎರಡು ಮೂರು ದಿನ ಕಳೀಬೇಕಂತ ಮಾಡಿದ್ದೀನಿ. ಒಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಇದು ನೋಡಿದ್ದೀರ.
ಅವ್ರು ಎಷ್ಟು ಇದು ಮಾಡ್ತಾರೆ ಮಾಡಿ ಸಾಕು, ಜಾಸ್ತಿ.
ಹೇಳಬೇಕಂದ್ರೆ ಸಂಕ್ರಾಂತಿ ಕಳೀಲಿ, ಇದಕ್ಕೆ ಬರಲ್ಲ. ಒಂದು ಪಕ್ಷ ಆಳುತ್ತೆ ಅಷ್ಟಂತೂ ಹೇಳ್ತೀನಿ, ಯಾವುದೇ ಕೊಲಿಷನ್ ಗಿಲಿಷನ್ ಇಲ್ಲ, ಒಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.